ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಮಕ್ಕಳು ಚಿಕ್ಕವರಿದ್ದಾಗ ತಂದೆ ತಾಯಿಗಳ ಜೊತೆ ಹೆಚ್ಚು ಸಮಯ ಕಳೀತಾ ಇರ್ತಾರೆ. ಅದೇ ದೊಡ್ಡವರಾದರು ಅಂದ ತಕ್ಷಣ ಮಕ್ಕಳನ್ನು ಸ್ಕೂಲಿಗೆ ಅಡ್ಮಿಷನ್ ಮಾಡಿಸ್ತಾರೆ. ಆಗ ಮಕ್ಕಳು ಅಲ್ಲಿ ಹೆಚ್ಚು ಸಮಯವನ್ನು ಕಳೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ಇತ್ತೀಚೆಗೆ ಶಿಕ್ಷಣದ ಒಂದು ಅವೇರ್ನೆಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಮಕ್ಕಳು ಓದಬೇಕು, ಮಕ್ಕಳು ತಿಳ್ಕೊಳ್ಬೇಕು, ಮಕ್ಕಳಿಗೆ ನಾಲ್ಕು ಅಕ್ಷರನಾದರೂ ತಿಳಿದಿರಬೇಕು ಅನ್ನೋದು ಪ್ರತಿಯೊಬ್ಬ ತಂದೆ ತಾಯಿಗಳ ಆಶೆ ಆಗಿರುತ್ತೆ. ಕೆಲವರು ನಾವಂತೂ ಓದೋಕ್ಕಾಗಲ್ಲ, ನಮ್ಮ ಮಕ್ಕಳಾದರೂ ಚೆನ್ನಾಗಿ ಓದಲಿ ಅಂತ ಹೇಳಿ ಮಕ್ಕಳಿಗೆ ಆ ಒಳ್ಳೆಯ ಶಿಕ್ಷಣವನ್ನು ಕೊಡಿಸುವತ್ತ ಗಮನವನ್ನು ಹರಿಸ್ತಾರೆ. ಮಕ್ಕಳಿಗೆ ಆಟ ಪಾಠ ಮತ್ತು ಈ ಜೊತೆಗೆ ಶೈಕ್ಷಣಿಕ ಒಂದು ವಿಷಯಗಳ ಹೊರತಾಗಿಯೂ ಕೂಡ ಅನೇಕ ವಿಷಯಗಳನ್ನು ಕೂಡ ಇತ್ತೀಚೆಗೆ ತಂದೆ ತಾಯಿಗಳು ಕಲಿಸ್ತಾ ಇರ್ತಾರೆ. ಅಂದರೆ ಈಗ ಸಂಗೀತ ಇರ್ಬೋದು ಅಥವಾ ಇನ್ಯಾವುದು ನೃತ್ಯ ಇರ್ಬೋದು, ಸ್ಪೋರ್ಟ್ಸಲ್ಲಿ ಇರ್ಬೋದು. ಹಾಗೆ ವ್ಯಕ್ತಿ ಶಿಕ್ಷಣದ ಜೊತೆ ಜೊತೆಗೆ ಅನ್ಯ ವಿಷಯಗಳನ್ನು ಕೂಡ ಹೆಚ್ಚು ಕಲಿಯೋದಕ್ಕೆ ಈಗ ಇಷ್ಟಪಡ್ತಿದ್ದಾರೆ. ಯಾಕೆ ಅಂತಂದರೆ ಆ ಶಿಕ್ಷಣದ ಬಗ್ಗೆ ಇರ್ತಕ್ಕಂತಹ ಜಾಗೃತಿ, ಅಂದರೆ ಕಲ್ತ್ರೆ ಮಾತ್ರ ಯಾವ ವಿದ್ಯೆಯನ್ನಾದರೂ ಕಲ್ತ್ರೆ ಮುಂದೆ ನಾವು ಜೀವನ ಮಾಡ್ಬೋದು ಅಂತ. ಅದು ಯಾವ ವಿದ್ಯೆಯೇ ಇರಲಿ, ವಿದ್ಯೆ ಅಂತಂದಮೇಲೆ ಅದಕ್ಕೆ ತನ್ನದೇ ಆದಂತಹ ಬೆಲೆ ಇದ್ದೇ ಇದೆ. ಹಾಗಾದರೆ ಇಲ್ಲಿ ಸ್ಕೂಲಿಗೆ ಹೋದಾಗ ಮಕ್ಕಳು ಎಕ್ಸಾಮನ್ನು ಬರೀತಾರೆ. ಯಾವುದೇ ಒಂದು ವಿದ್ಯೆಗೆ ತನ್ನದೇ ಆದಂಥ ಒಂದು ಎಕ್ಸಾಮ್ ಇರುತ್ತೆ. ಈಗ ನಾವು ಗಾಡಿ ತಗೊಂಡು ಹೋದರೂ ಸಹಿತ ಅದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಬೇಕು. ಅಲ್ಲಿ ಎಲ್ ಬೋರ್ಡಿಗಾದ್ರೂ ಎಕ್ಸಾಮ್ ಕೊಡಬೇಕು ಅಥವಾ ಡಿ ಎಲ್ಗಾದರೂ ಎಕ್ಸಾಮ್ ಕೊಡಲೇಬೇಕು. ಹಾಗೆಯೇ ಇಲ್ಲಿಯೂ ಸಹಿತ ಮಕ್ಕಳು ಏನು ಮಾಡ್ತಾರೆ, ಅದು ಅನೇಕ ಎಕ್ಸಾಮ್ ಇರ್ಬೋದು. ಆದರೆ ಇವತ್ತಿನ ದಿವಸ ನಾವು ಪಿ ಯು ಸಿ ಒಳಗಿನ ಮಕ್ಕಳ ಎಕ್ಸಾಮು ಮತ್ತು ಆ ಎಕ್ಸಾಮಲ್ಲಿ ಬೀಳೋ ಮಾರ್ಕ್ಸ್ಗಳ ಬಗ್ಗೆ, ಹಾಗೆ astrology ಯಲ್ಲಿ ಅದು ಹೇಗೆ ಆ ವಿಚಾರಗಳನ್ನು ಮಕ್ಕಳ ಶಿಕ್ಷಣದ ಬಗ್ಗೆ ಹೇಳುತ್ತೆ ಅನ್ನೋದನ್ನು ನಾವು ಇಲ್ಲಿ ನೋಡೋಣ. ಈಗ ಮಕ್ಕಳು ಎಕ್ಸಾಮನ್ನು ಬರೀತಾರೆ, ಆದರೆ ಎಲ್ರಿಗೂ ಒಂದೇ ಥರ ಮಾರ್ಕ್ಸ್ ಬೀಳಲ್ಲ. ಅದು ನಮಗೂ ಗೊತ್ತಿರೋ ವಿಚಾರನೇ, ಎಲ್ಲರೂ ಒಂದೇ ಥರ ಮಾರ್ಕ್ಸ್ ಹೇಗೆ ತೆಗಿಯೋಕ್ಕಾಗತ್ತೆ? ಆದರೆ ಮಕ್ಕಳಿಗೆ ಯಾವ ಥರ ಮಾರ್ಕ್ಸ್ ಬೀಳುತ್ತೆ, ಶಿಕ್ಷಣದಲ್ಲಿ ಮಕ್ಕಳು ಹೇಗೆ ಮುಂದುವರಿತಾರೆ. ಈಗ ಮಕ್ಕಳಿಗೆ ಕೆಲವರಿಗೆ ಕಲಿಕೆಯಲ್ಲಿ ಆಸಕ್ತಿ ಇರಲ್ಲ, ಆದರೆ ಬೇರೆ ವಿಷಯಗಳಲ್ಲಿ ಆಸಕ್ತಿ ಇರ್ತ ಇರುತ್ತೆ. ಈಗ ಕೆಲವರು ತುಂಬ ಚೆನ್ನಾಗಿ ಹಾಡು ಹೇಳ್ತಾರೆ, ಕೆಲವರು ನೃತ್ಯ ಮಾಡ್ತಾರೆ, ಇನ್ನು ಕೆಲವರು ಸ್ಪೋರ್ಟ್ಸಲ್ಲಿ ಇರ್ತಾರೆ.
ಶಿಕ್ಷಣದ ಹೊರತಾಗಿ ಬೇರೆ ವಿಷಯಗಳಲ್ಲಿ ಕೆಲವು ಮಕ್ಕಳು ತುಂಬ ಚುರುಕಾಗಿರ್ತಾರೆ. ಮಕ್ಕಳು ಹಾಗಾದರೆ ಈ ಒಂದು ಎಕ್ಸಾಮನ್ನು ಬರೆದಾಗ ಈ ಒಂದು ಮಾರ್ಕ್ಸ್ ಯಾಕೆ ಹೆಚ್ಚು ಕಡಿಮೆ ಬೀಳುತ್ತೆ? ಕೆಲವರಿಗೆ ತುಂಬ ಕಡಿಮೆ ಮಾರ್ಕ್ಸ್ ಬೀಳುತ್ತೆ, ಕೆಲವು ಮಕ್ಕಳು ಫೇಲ್ ಆಗ್ತಾರೆ. ಹಾಗಂತ ಹೇಳಿ ಅವರು ಬುದ್ಧಿವಂತರಲ್ಲ ಅಂತಲ್ಲ, ಬೇರೆ ವಿಷಯಗಳಲ್ಲಿ ಅವರು ಬುದ್ಧಿವಂತರು ಇರ್ಬೋದು. ಆದರೆ ಈ ಮಾರ್ಕ್ಸ್ಗಳು ಹೆಚ್ಚು ಕಡಿಮೆ ಹೇಗೆ ಬೀಳುತ್ತೆ, ಮಕ್ಕಳ ಒಂದು ವಿದ್ಯಾಭ್ಯಾಸ ಹೇಗೆ ನಡೆಯುತ್ತೆ? ಎಲ್ಲ ತಂದೆ ತಾಯಿಗಳಿಗೂ ಇದೊಂದು ಯೋಚನೆ ಇರುತ್ತೆ, ತಮ್ಮ ಮಕ್ಕಳು ಮುಂದೆ ಹೇಗೆ ವಿದ್ಯಾಭ್ಯಾಸ ಮಾಡ್ತಾರೆ, ಯಾವ ಥರ ಅವ್ರಿಗೆ ಮಾರ್ಕ್ಸ್ ಬೀಳುತ್ತೆ. ಇದನ್ನೆಲ್ಲ ನಾವು ಮೊದಲೇ ತಿಳ್ಕೊಂಡ್ರೆ ಮಕ್ಕಳಿಗೆ ಕೆಲವೊಂದು ವಿಷಯದಲ್ಲಿ ನಾವು ಗೈಡ್ ಮಾಡೋಕ್ಕೆ ಸಹಾಯ ಆಗುತ್ತೆ, ಅವರಿಗೂ ಸಹಿತ ಅನುಕೂಲ ಆಗುತ್ತೆ. ಆ ರೀತಿ ಪ್ರತಿಯೊಬ್ಬರ ಒಂದು ಹಾರೋಸ್ಕೋಪ್ ಮೇಲೆ ಅದು ಡಿಪೆಂಡ್ ಆಗುತ್ತೆ, ಮಕ್ಕಳು ಯಾವ ಥರ ಓದ್ತಾರೆ, ಹೇಗೆ ಮಾರ್ಕ್ಸ್ ಬೀಳುತ್ತೆ, ಮತ್ತು ಅವರಿಗೆ ಯಾವ ಥರ ರೆಮಿಡಿಯನ್ನು ನಾವು ಕೊಡ್ಬೋದು, ಅದರಿಂದ ಮಕ್ಕಳು ಇಂಪ್ರೂವ್ ಆಗ್ತಾರೆ ಅನ್ನೋದು. ಆದರೆ ಇಲ್ಲಿ ನಾವು ಜನರಲ್ ಆಗಿ ನೋಡೋಣ, ಹೇಗೆ ಮಕ್ಕಳು ವಿದ್ಯಾಭ್ಯಾಸವನ್ನು ಮಾಡಬೇಕಾದ್ರೆ ಯಾವ ಒಂದು ಗ್ರಹಗಳು ಅದನ್ನು ಸೂಚಿಸ್ತಾ ಇರತ್ತೆ, ಮಕ್ಕಳ ವಿದ್ಯಾಭ್ಯಾಸ ಹೇಗಿರುತ್ತೆ, ಅಥವಾ ಯಾವ ಮನೆಗಳು ಮಕ್ಕಳಿಗೆ ಮಾರ್ಕ್ಸನ್ನು ಸೂಚಿಸುತ್ತೆ, ಅಂದರೆ ಹೆಚ್ಚು ಬೀಳುತ್ತಾ ಕಡಿಮೆ ಬೀಳುತ್ತಾ ಮಕ್ಕಳಿಗೆ, ಅಥವಾ ತುಂಬ ಕಷ್ಟದಾಯಕವಾಗಿ ಮಾರ್ಕ್ಸ್ಗಳು ಲಭಿಸುತ್ತಾ. ಕೆಲವರು ತುಂಬ ಚೆನ್ನಾಗಿ ಓದಿರ್ತಾರೆ, ಆದರೆ ಮಾರ್ಕ್ಸ್ ಕಡಿಮೆ ಬೀಳುತ್ತೆ. ಕೆಲವರು ಏನೂ ಚೆನ್ನಾಗಿ ಓದಿರಲ್ಲ, ಆದರೆ ಅವರಿಗೂ ಮಾರ್ಕ್ಸ್ ಚೆನ್ನಾಗಿ ಬೀಳುತ್ತೆ. ಕೆಲವರು ಫೇಲ್ ಆಗ್ತೀನಿ ಅಂತ ಅಂದ್ಕೊಂಡಿರ್ತಾರೆ, ಪಾಸಾಗಿರ್ತಾರೆ. ಕೆಲವರು ಪಾಸ್ ಆಗೇ ಆಗ್ತೀನಿ ಅಂತ ಅಂದ್ಕೊಂಡಿರ್ತಾರೆ, ಫೇಲ್ ಆಗಿರ್ತಾರೆ. ಇದೆಲ್ಲವೂ ಬೇರೆ ಬೇರೆ ಮನೆಗಳ ಸಂಯೋಜನೆಯಿಂದ, ಹಾಗೆಯೇ ಗ್ರಹಗಳ ಕೆಲವೊಂದು ಸ್ಥಾನಗಳಿಂದ ಮಕ್ಕಳಿಗೆ ಎಕ್ಸಾಮ್ ಬರೆದು ಅವರು ಶಿಕ್ಷಣದಲ್ಲಿ ಮುಂದೆ ಪ್ರಗತಿ ಹೊಂದೋದಿರ್ಬೋದು, ಅಥವಾ ಅವರಿಗೆ ಅವರು ಎಕ್ಸಾಮಲ್ಲಿ ಬರೆಯೋದಿರ್ಬೋದು, ಇದೆಲ್ಲವೂ ಸಹಿತವಾಗಿ ಮಾರ್ಕ್ಸ್ ಬೀಳೋದು ಎಲ್ಲ ನಾವು ಅದರಿಂದ ತಿಳ್ಕೊಳ್ಬೋದು. ಹಾಗಾದರೆ ಹೇಗೆ ಅಂತ ನೋಡೋಣ. ಈಗ ಒಂದು ಹಾರೋಸ್ಕೋಪ್ ಇದೆ ಅಂತ ಅಂದ್ಕೊಳ್ಳೋಣ, ಒಂದು ಜನರಲ್ ಆಗಿ ನಾವಿಲ್ಲಿ ನೋಡ್ತಕ್ಕಂಥದ್ದು. ಆದರೆ ಕೆಲವು ಮಕ್ಕಳಿಗೆ ಪರ್ಸ್ನಲ್ ಆಗಿ ನೋಡಿ ಅದನ್ನು ಅದಕ್ಕೆ ಸಂಬಂಧಪಟ್ಟು ಹೇಳಿದರೆ ಅದು ಇನ್ನೂ ವ್ಯವಸ್ಥಿತ ಆಗುತ್ತೆ. ಆದರೆ ಇಲ್ಲಿ ನಾವು ಜನರಲ್ ಆಗಿ ನೋಡೋದಿದ್ದರೆ ಒಂದು ನಮಗೆ ಐಡಿಯಾ ಬರಬೇಕಲ್ವ, ಹೇಗೆ ಮಕ್ಕಳು ಓದ್ತಾರೆ ಅಂತ. ಅದಕ್ಕೆ ನಾವು ಇಲ್ಲಿ ಒಂದು ಸಿಂಪಲ್ಲಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡೋಣ. ಈಗ ಒಂದು ಜಾತಕ ಇದೆ ಅಂತ ಅಂದ್ಕೊಳ್ಳೋಣ, ಯಾವುದೇ ಒಂದು ಹಾರೋಸ್ಕೋಪ್ ಇದೆ, ಆ ಹಾರೋಸ್ಕೋಪಲ್ಲಿ ಮಕ್ಕಳು ಒಳ್ಳೆಯ ರೀತಿ ಶಿಕ್ಷಣ ಓದೋದಕ್ಕೆ ಗುರು ಮತ್ತು ಬುಧ ಚೆನ್ನಾಗಿರಬೇಕು. ಗುರು ರೆಟ್ರೋ ಇದ್ದಲ್ಲಿ ಅಥವಾ ಬುಧ ರೆಟ್ರೋ ಇದ್ದಲ್ಲಿ ಅಲ್ಲಿಯೂ ಕೂಡ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ ವಿದ್ಯಾಭ್ಯಾಸವಾದ ಕಲಿಕೆಯಲ್ಲಿ. ಅಂದರೆ ತೀವ್ರಗತಿ ಇರಲ್ಲ, ಮುಂದೆ ಚೆನ್ನಾಗಿ ಓದ್ತಾರೆ ಅವರು, ಗುರು ರೆಟ್ರೋ ಬುಧ ರೆಟ್ರೋ ಇರೋರು. ಆದರೆ ಅವರ ಒಂದು ಪ್ರೈಮರಿ ಎಜುಕೇಷನ್ನ ನಾವು ತೆಗೆದುಕೊಂಡ್ರೆ ಅಷ್ಟೊಂದು ಉತ್ತಮವಾಗಿರಲ್ಲ.
ಹಾಗೆಯೇ ಬುಧ ಅಸ್ತಂಗತನಾಗಿದ್ದರೆ ಅಥವಾ ಗುರು ಅಸ್ತಂಗತನಾಗಿದ್ದರೆ ಅಲ್ಲಿ ಕೂಡ ಕೆಲವೊಂದಿಷ್ಟು ವಿದ್ಯಾಭ್ಯಾಸದಲ್ಲಿ ತೊಡಕು ಉಂಟಾಗುತ್ತೆ. ಹಾಗೆಯೇ ಬುಧ ಐದನೇ ಮನೆಯಲ್ಲಿದ್ದಾಗ, ಗುರು ಐದನೇ ಮನೆಯಲ್ಲಿದ್ದಾಗ ಅವರ ಒಂದು ತುಂಬ ಬುದ್ಧಿವಂತರಾಗಿರ್ತಾರೆ, ಅವರು ಚುರುಕಾಗಿರ್ತಾರೆ ಕಲಿಕೆಯಲ್ಲಿ. ಅದೇ ಐದನೇ ಮನೆಯಲ್ಲಿ ಕೇತು, ಇಲ್ಲಿ ಲಗ್ನದಿಂದ ಐದನೇ ಮನೆ ನಾವು ತೆಗೆದುಕೊಳ್ಳುವಂಥದ್ದು ಯಾವುದೇ ಒಂದು ಜಾತಕದಲ್ಲಿ ಇದು ಒಂದು ಜನರಲ್ ಆದಂತಹ ಒಂದು ಅನಾಲಿಸಿಸ್ ಅಂತ ಹೇಳ್ಬೋದು. ಆದರೆ ವೈಯಕ್ತಿಕವಾಗಿ ಸ್ವಲ್ಪ ಭಿನ್ನವಾಗುತ್ತೆ. ಅದನ್ನು ವೈಯಕ್ತಿಕವಾದಂಥ ಹಾರೋಸ್ಕೋಪನ್ನು ವಿಶ್ಲೇಷಣೆ ಮಾಡಿಸ್ಕೊಳ್ಳೋದು ತುಂಬ ಉತ್ತಮ. ಹಾಗೆ ಲಗ್ನದಿಂದ ಐದನೇ ಮನೆಯಲ್ಲಿ ಕೇತು ಇದ್ದರೆ ಅಥವಾ ಶನಿ ಇದ್ದರೆ ಅವರ ಒಂದು ವಿದ್ಯಾಭ್ಯಾಸ ಮಧ್ಯೆ ಕಟ್ಟಾಗುತ್ತೆ ಅಥವಾ ಯಾವುದಾದ್ರೂ ಕಾರಣದಿಂದ ಇರ್ಬೋದು ಅದು. ಅಥವಾ ಏನಾಗುತ್ತೆ ಅಂತಂದರೆ ಮಕ್ಕಳು ಆಸಕ್ತಿಯನ್ನು ಬೇರೆ ವಿಷಯಗಳಲ್ಲಿ ತೋರಿಸುವಂಥದ್ದು ಅಥವಾ ಲೇಜಿ ಆಗುವಂಥದ್ದು ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಅಥವಾ ಕೆಲವು ಮಕ್ಕಳು ಸುಮ್ಮನೆ ಓದದೆ ಒಂಟಿಯಾಗಿ ತನ್ನ ಪಾಡಿಗೆ ತಾನು ಕೂತ್ಕೊಳ್ಳೋದು ಅಥವಾ ವಿಡಿಯೋ ಗೇಮ್ ಆಡೋದು ಅಥವಾ ತನ್ನ ಪಾಡಿಗೆ ತಾನಿರುವಂಥದ್ದು, ವಿದ್ಯಾಭ್ಯಾಸವನ್ನು ಬಿಟ್ಟು ಆ ರೀತಿಯಾದಂಥ ಸಾಧ್ಯತೆಗಳು ಇಲ್ಲಿ ಇರುತ್ತೆ. ಅದೇ ರೀತಿ ಮಂಗಳ ಬಂದಾಗ ಐದನೇ ಮನೆಯಲ್ಲಿ ಅವರಿಗೆ ಶಿಕ್ಷಣದಲ್ಲಿ ಸ್ವಲ್ಪ ಶಿಕ್ಷಣದ ಆಸಕ್ತಿಗಿಂತಲೂ ಬೇರೆ ಹೊರಗಿನ ಆಸಕ್ತಿಗಳಲ್ಲಿ ಅಂದರೆ ಸ್ಪೋರ್ಟ್ಸ್ ಇರ್ಬೋದು ಅವರಿಗೆ, ಅದರಲ್ಲಿ ಆಸಕ್ತಿ ತೋರಿಸ್ತಕ್ಕಂಥದ್ದು. ಅದೇ ರೀತಿ ಶುಕ್ರ ಬಂದಾಗ ಐದನೇ ಮನೆಯಲ್ಲಿ ಆಗ ಅವರು ಯಾವುದಾದ್ರೂ ಕಲಾತ್ಮಕ ವಿಷಯಗಳಲ್ಲಿ, ಅದು ಡಾನ್ಸ್ ಇರ್ಬೋದು, ಹಾಡೋದಿರ್ಬೋದು, ಅಥವಾ ಡ್ರಾಯಿಂಗ್ ಇರ್ಬೋದು, ಸ್ವಿಮ್ಮಿಂಗ್ ಇರ್ಬೋದು, ಈ ರೀತಿ ಯಾವುದಾದ್ರೂ ಅಥವಾ ಇಂಟೀರಿಯರ್ ಡೆಕೋರೇಷನ್. ಕೆಲವರು ಚಿಕ್ಕ ಮಕ್ಕಳಿರ್ತಾರೆ, ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡ್ತಾ ಇರ್ತಾರೆ ಮನೆಯನ್ನು. ಈ ರೀತಿ ಹಲವಾರು ಒಂದು ಕಲಾತ್ಮಕ ವಿಷಯಗಳಲ್ಲಿ, ಅದೇ ಮಂಗಳ ಇದ್ದಾಗ ಸ್ಪೋರ್ಟ್ಸಿನ ವಿಷಯದಲ್ಲಿ, ಅದೇ ರೀತಿ ಅಲ್ಲಿ ನಾವು ಗುರು ಇದ್ದಾಗ ಅವರಿಗೆ ಹಲವಾರು ವಿಷಯಗಳಲ್ಲಿ ಆಸಕ್ತಿಗಳು ಇರುತ್ತೆ. ಅಂದರೆ ಅದನ್ನು ಕಲಿಬೇಕು ನಾನು, ಇದನ್ನು ಕಲಿಬೇಕು. ಕೆಲವು ಮಕ್ಕಳು ಹೇಳ್ತಾರೆ ನನಗೆ ಅದು ಕಲಿಬೇಕು ಅನಿಸುತ್ತೆ, ಇದು ಕಲಿಬೇಕು ಅನಿಸುತ್ತೆ. ಅದೇ ರೀತಿ ಬುಧ ಇದ್ದಾಗ ರೆಟ್ರೋಗ್ರೇಡ್ ಇಲ್ಲದೆ ಅಥವಾ ಅಂದರೆ ವಕ್ರಿ ಇಲ್ಲದೆ ಅಸ್ತಂಗತ ಇಲ್ಲದೆ ಇದ್ದರೆ, ಕಂಬಸ್ಟ್ ಇಲ್ಲದೆ ಇದ್ದರೆ ಈ ಸ್ಥಿತಿ ಇರುತ್ತೆ. ಆ ಬುಧ ಇದ್ದಾಗ ಅವರಿಗೆ ಪುಸ್ತಕ, ಕೆಲವು ಮಕ್ಕಳು ಹೇಳ್ತಾರೆ ತಂದೆ ತಾಯಿಗಳು ನಮಗೆ ತುಂಬ ಭಯ ಆಗುತ್ತೆ ಅಥವಾ ಆಶ್ಚರ್ಯ ಆಗುತ್ತೆ, ತುಂಬ ಪುಸ್ತಕಗಳನ್ನು ಮಕ್ಕಳು ಕೆಲವರು ತುಂಬ ಓದ್ತಾ ಇರ್ತಾರೆ, ಬೇರೆ ಬೇರೆ ಅದರಲ್ಲಿ ಆಸಕ್ತಿಗಳನ್ನು ತೋರಿಸ್ತಾರೆ ಅಂತ ಈ ರೀತಿ ಇರುತ್ತೆ. ಅದೇ ಸೂರ್ಯ ಬಂದಾಗ ಐದನೇ ಮನೆಯಲ್ಲಿ ಸೂರ್ಯ ಇದ್ದಾಗ ಮಕ್ಕಳಿಗೆ ಆತ್ಮವಿಶ್ವಾಸ ಜಾಸ್ತಿ ಇರುತ್ತೆ. ಅಂದರೆ ನಾನು ಹಾಗೆ ಓದ್ಬಿಡ್ತೀನಿ, ಹೀಗೆ ಓದ್ಬಿಡ್ತೀನಿ ಅಂತ ಹೇಳಿ. ಆದರೆ ಮಕ್ಕಳಿಗೆ ಒಂದು ಚೂರು ನಾವೇನಾದ್ರು ಹೇಳಿದ್ರೆ ಅಲ್ಲಿ ತುಂಬ ಕೋಪ ಬಂದು ಅದನ್ನು ಬಿಟ್ಬಿಟ್ಟು ಹೋಗುವಂಥದ್ದು ಈ ಥರದ ಸಾಧ್ಯತೆಗಳು ಇರುತ್ತೆ. ಅದೇ ರೀತಿ ಐದನೇ ಮನೆಯಲ್ಲಿ ರಾಹು ಬಂದಾಗ ಅಲ್ಲಿ ಏನಾಗುತ್ತೆ ಅಂತಂದರೆ ಮಕ್ಕಳು ಸ್ವಲ್ಪ ಚಂಚಲ ಆಗ್ತಾರೆ. ಇದು ಮಾಡಲಾ, ಅದು ಮಾಡಲಾ, ಅದು ಮಾಡಬೇಕು, ಇದು ಮಾಡಬೇಕು, ಹಾಗಿರ್ಬೇಕು, ಹೀಗಿರಬೇಕು. ಅದು ಸ್ವಲ್ಪ ಮಕ್ಕಳು ತುಂಬ ದೊಡ್ಡವರಾದಾಗ ಸ್ವಲ್ಪ ಟೀನೇಜಿಗೆ ಬಂದಾಗೆಲ್ಲ ಅದು ಸಮಸ್ಯೆಯನ್ನು ಒಡ್ಡುತ್ತೆ. ಯಾಕೆ ಅಂತಂದರೆ ಐದನೇ ಮನೆ ಪ್ರೀತಿಯ ಮನೆಯೂ ಹೌದು. ಹೀಗೆ ಮಕ್ಕಳಿಗೆ ಕೆಲವೊಂದು ಡೈವರ್ಷನ್ಗೂ ಕೂಡ ಕಾರಣ ಆಗ್ಬೋದು. ಅದೇ ರೀತಿ ಚಂದ್ರ ಬಂದಾಗ ಐದನೇ ಮನೆಯಲ್ಲಿ ಮಕ್ಕಳು ಸ್ವಲ್ಪ ಏನಾಗ್ತಾರೆ ಅಂತಂದರೆ ಚಂಚಲ ಆಗ್ತಾರೆ. ಅಲ್ಲಿ ಏಕಾಗ್ರತೆ ಕೊರತೆ ಅವರಿಗೆ ಉಂಟಾಗುತ್ತೆ. ಚಂದ್ರ ಒಂದು ವೇಳೆ ಬೇರೆ ಅನ್ಯ ಗ್ರಹಗಳ ಜೊತೆಗಿದ್ದಾಗ ಸ್ವಲ್ಪ ಭಿನ್ನ ರಿಸಲ್ಟ್ ಬರುತ್ತೆ. ಇದು ಎಲ್ಲ ಗ್ರಹಗಳು ಬೇರೆ ಬೇರೆ ಗ್ರಹನೂ ಐದನೇ ಮನೆಯಲ್ಲಿ ಕುಳಿತುಕೊಂತು ಅಂತಂದಾಗ ಸ್ವಲ್ಪ ಭಿನ್ನವಾದಂಥ ರಿಸಲ್ಟ್ ಬರುತ್ತೆ. ಆದರೆ ಸಾಮಾನ್ಯವಾಗಿ ಸಿಂಗಲ್ ಆಗಿದ್ದು ರೆಟ್ರೋ ಇಲ್ಲದೆ ಕಂಬಸ್ಟ್ ಇಲ್ಲದೆ ಇದ್ದರೆ ಈ ಒಂದು ಫಲವನ್ನು ಕೊಡುತ್ತೆ ಅಂತ ನಾವು ಹೇಳ್ಬೋದು. ಅದೇ ರೀತಿ ಮೂರನೇ ಮನೆಯಲ್ಲಿ, ಮೂರನೇ ಮನೆ ಅಂತಂದರೆ ಈಗ ಐದನೇ ಮನೆ ಅಂತಂದರೆ ಬುದ್ಧಿವಂತಿಕೆಯ ಮನೆ, ಅದು ಕೂಡ ಎಜುಕೇಷನ್ಗೆ ಬೇಕು. ಆದರೆ ಐದನೇ ಮನೆ ಏನು ಮಾಡುತ್ತೆ ಅಂತಂದರೆ ಮಕ್ಕಳಿಗೆ ಮಾರ್ಕ್ಸ್ ಕಡಿಮೆ ಬೀಳೋ ಥರ ಮಾಡುತ್ತೆ, ಲೇಜಿ ಕೂಡ ಮಾಡುತ್ತೆ. ಅದನ್ನು ಕೂಡ ನಾವು ಗಮನದಲ್ಲಿ ಇಟ್ಕೋಬೇಕು. ಹಾಗೆ ಮೂರನೇ ಮನೆಯಲ್ಲಿಯೂ ಸಹಿತ ಇದೇ ಥರದ ಪರಿಣಾಮವನ್ನು ಬೀರುತ್ತೆ ಹೇಗೆ ಐದನೇ ಮನೆಯಲ್ಲಿದೆ. ಯಾಕೆ ಅಂತಂದರೆ ಮೂರನೇ ಮನೆ ಬರವಣಿಗೆ ಮನೆ. ಕೆಲವ್ರಿಗೆ ಏನಾಗುತ್ತೆ ಅಂತಂದರೆ ಶನಿ ಅಥವಾ ಕೇತು ಇದ್ದಾಗ ಅಂದರೆ ಬರವಣಿಗೆಯಲ್ಲಿ ಆಸಕ್ತಿ ತೋರಿಸಲ್ಲ ಮಕ್ಕಳು, ಇಷ್ಟ ಇರಲ್ಲ ಬರೆಯೋದ್ರಲ್ಲಿ, ಅಥವಾ ಮರ್ತೋಯ್ತು ಅಂತ ಹೇಳ್ತಾರೆ, ಅಥವಾ ಅರ್ಧ ಬರೆದು ಎದ್ಬಿಟ್ಟು ಬರ್ತಾರೆ. ಈ ಥರ ಮೂರನೇ ಮನೆಯಲ್ಲಿ ಇದ್ದಾಗ ಕೇತು ಶನಿ ಅಥವಾ ಬೇರೆ ಒಂದು ಗ್ರಹಗಳು ಇದ್ದಾಗ ಅದು ಸೇಮ್ ಯಾವ ಥರ ಐದನೇ ಮನೆಯಲ್ಲಿ ನಮಗೆ ಪರಿಣಾಮವನ್ನು ಕೊಡ್ತೋ ಅದೇ ರೀತಿಯ ಪರಿಣಾಮವನ್ನು ಅಲ್ಲಿ ಕೊಡುತ್ತೆ. ಯಾಕೆ ಅಂತಂದರೆ ಮೂರನೇ ಮನೆ ಸ್ವಪ್ರಯತ್ನದ ಮನೆಯೂ ಹೌದು. ಆದರೆ ಮೂರನೇ ಮನೆ ಎರಡನೇ ಮನೆಗೆ, ಎರಡನೇ ಮನೆ ಮೂರನೇ ಮನೆ ಹಿಂದಿನ ಮನೆ ಇರೋದ್ರಿಂದ ಎರಡನೇ ಮನೆ ಶೈಕ್ಷಣಿಕ ಮನೆ, ಅದೇ ರೀತಿ ನಾಲ್ಕನೇ ಮನೆ ಕೂಡ ಶೈಕ್ಷಣಿಕ ಮನೆ. ನಾಲ್ಕನೇ ಮನೆಗೆ ಮೂರನೇ ಮನೆ ವ್ಯಯಭಾವ ಇರೋದ್ರಿಂದ ನಾಲ್ಕನೇ ಮನೆ ಶೈಕ್ಷಣಿಕ ಮನೆ ಆಗಿದ್ದರಿಂದ ಮೂರನೇ ಮನೆ ಅಂತಂದರೆ ಮಾರ್ಕ್ಸು ಅಲ್ಲಿ ಕಡಿಮೆ ಬೀಳುತ್ತೆ. ಮಕ್ಕಳು ಇಲ್ಲಿ ಪ್ರಯತ್ನ ಪಡಲ್ಲ. ಕೆಲವು ಮಕ್ಕಳು ಬುದ್ಧಿವಂತರಿದ್ದರೂ ಪ್ರಯತ್ನ ಪಡ್ತಾ ಇರಲ್ಲ. ಅದಕ್ಕೆ ಮೂರು ಐದು ಮನೆಗಳಲ್ಲಿ ಒಂದು ಒಂದು ವೇಳೆ ಮೂರನೇ ಮನೆ ಅಧಿಪತಿ ಐದನೇ ಮನೆಯಲ್ಲಿದ್ದರೆ, ಐದನೇ ಮನೆ ಅಧಿಪತಿ ಮೂರರಲ್ಲಿ ಇದ್ದರೆ, ಅಥವಾ ಪರಸ್ಪರ ಏನಾದರೂ ಮೂರನೇ ಮನೆಗೆ ಐದನೇ ಮನೆಗೆ ಯಾವುದಾದ್ರೂ ರೀತಿಯ ಸಂಬಂಧಗಳಿದ್ದರೆ ಅಲ್ಲಿ ಏನಾಗುತ್ತೆ, ಮಾರ್ಕ್ಸ್ ಕಡಿಮೆ ಬೀಳ್ತಕ್ಕಂಥ ಸಾಧ್ಯತೆಗಳಿರುತ್ತೆ. ಅಥವಾ ಭುಕ್ತಿ ಅಂತರ್ಭುಕ್ತಿಯಲ್ಲಿ ಮೂರು ಮತ್ತು ಐದನೇ ಮನೆಗಳು ಇದ್ದರೆ ಅದರ ಜೊತೆಗೆ ಹನ್ನೆರಡನೇ ಮನೆ ಸೇರಿದ್ರೆ ಕಂಪ್ಲೀಟ್ ಮಾರ್ಕ್ಸು ಕಡಿಮೆ ಬೀಳ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಹಾಗೆಯೇ ಇಲ್ಲಿ ಹನ್ನೆರಡನೇ ಮನೆ ಸಹಿತ ಏನಾಗುತ್ತೆ ಅಂತಂದರೆ ಅದು ಹನ್ನೊಂದನೇ ಮನೆಗೆ, ಸಕ್ಸಸ್ಸಿನ ಮನೆಗೆ ವ್ಯಯಭಾವ ಇರೋದ್ರಿಂದ ಮಾರ್ಕ್ಸ್ಗಳನ್ನ ಕಳೆದುಕೊಳ್ತಕ್ಕಂಥದ್ದು, ಮತ್ತು ಮಕ್ಕಳು ಬೇರೆ ಬೇರೆ ಅನ್ಯ ವಿಚಾರಗಳಲ್ಲಿ ಆಸಕ್ತಿಯನ್ನು ತೋರಿಸ್ತಕ್ಕಂಥದ್ದು ಇರುತ್ತೆ. ಆದರೆ ಅದೇ ರೀತಿ ಈ ಮೂರನೇ ಮನೆ ಇರ್ಬೋದು, ಐದನೇ ಮನೆ ಇರ್ಬೋದು, ಹನ್ನೆರಡನೇ ಮನೆ ಇರ್ಬೋದು, ಬೇರೆ ಬೇರೆ ವಿಷಯಗಳಲ್ಲಿ ಮಕ್ಕಳಿಗೆ ಆಫ್ಟರ್ ಪಿ ಯು ಸಿ ಅದೊಂದು ವರದಾನ ಆಗ್ಬೋದು. ಅದಕ್ಕೆ ನಾವದನ್ನು ಅಂದರೆ ಕಂಪ್ಲೀಟಾಗಿ ಶೈಕ್ಷಣಿಕ ವಿರೋಧಿ ಮನೆ ಅಥವಾ ಮಾರ್ಕ್ಸ್ ಕಡಿಮೆ ಕೊಡ್ತಕ್ಕಂಥ ಮನೆ ಅಂತ ಹೇಳೋದಕ್ಕೆ ಸಾಧ್ಯ ಇರಲ್ಲ. ಅಂದರೆ ಪ್ರತಿಯೊಂದು ಮನೆಗಳಲ್ಲಿಯೂ ಪಾಸಿಟಿವ್ ಇರುತ್ತೆ, ನೆಗೆಟಿವ್ ಇರುತ್ತೆ. ಅದು ಕಾಲಾನಂತರದಲ್ಲಿ ಅಂದರೆ ಆಯಾ ಕಾಲಕ್ಕೆ ಸಂಬಂಧಪಟ್ಟಂತೆ ಅದು ತನ್ನದೇ ಆದಂತಹ ಒಂದು ರಿಸಲ್ಟನ್ನು ಕೊಡ್ತಾ ಇರುತ್ತೆ. ಅದಕ್ಕೆ ನಾವು ಹೀಗೆ ಅಂತಂದರೆ ಇದು ಹೀಗೆ ಅಂತ ಹೇಳಿ ನಾವು ಆ ಕ್ಷಣದಲ್ಲಿ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಅದನ್ನೇ ಪಿ ಯು ಸಿ ಓದ್ತಕ್ಕಂತಹ ವಿಷಯದಲ್ಲಿ ಸೈನ್ಸನ್ನು ಓದ್ತಾ ಇದ್ದಾರೆ ಅಂತಂದರೆ ಆಗ ಹನ್ನೆರಡನೇ ಮನೆ ಅತ್ಯುತ್ತಮವಾಗ್ಬೋದು. ಅದಕ್ಕೋಸ್ಕರ ನಾವಲ್ಲಿ ಹನ್ನೆರಡನೇ ಮನೆ ಸದಾ ಕಾಲಕ್ಕೂ ಒಂದು ಮಾರ್ಕ್ಸ್ ಕಡಿಮೆ ಕೊಡ್ತಕ್ಕಂಥ ಮನೆ, ಅತ್ಯುತ್ತಮ ಮನೆ ಅಲ್ಲ ಅಂತಕ್ಕಂಥದ್ದನ್ನು ನಾವು ಹೇಳೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಇದು ಪಿ ಯು ಸಿ ಒಳಗಿನ ಒಂದು ಮಕ್ಕಳಲ್ಲಿ ಹನ್ನೆರಡನೇ ಮನೆ ಏನು ಮಾಡುತ್ತೆ, ಕಡಿಮೆ ಒಂದು ಮಾರ್ಕ್ಸನ್ನು ಕೊಡ್ತಕ್ಕಂಥದ್ದು. ಹಾಗೆಯೇ ಆರು ಮತ್ತು ಎಂಟನೇ ಮನೆಗಳು, ಆರನೇ ಮನೆಯಲ್ಲಿ ಗುರು ಕೂತ್ಕೊಂಡ್ರೆ, ಎಂಟು ಹನ್ನೆರಡನೇ ಮನೆಯಲ್ಲಿ ಗುರು ಬುಧ ಕೂತ್ಕೊಂಡ್ರೆ ಅಲ್ಲಿ ಏನಾಗ್ಬಿಡುತ್ತೆ ಅಂತಂದರೆ ಅತ್ಯಂತ ಕಡಿಮೆ ಮಾರ್ಕ್ಸ್ ಬೀಳ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಈ ಮೂರು ಐದು ಆರು ಎಂಟು ಹನ್ನೆರಡನೇ ಮನೆ ಪರಸ್ಪರ ಒಂದಕ್ಕೊಂದು ಸಂಬಂಧ ಇದ್ದಾಗ, ಆ ಅಧಿಪತಿಗಳು ಈ ಮನೆಗಳಲ್ಲಿದ್ದಾಗ, ಈ ಅಧಿಪತಿಗಳು ಆ ಮನೆಯಲ್ಲಿದ್ದಾಗ, ಅಥವಾ ಆ ಮನೆಯಲ್ಲಿ ಗುರು ಬುಧ ಇದ್ದಾಗ ಏನಾಗುತ್ತೆ ಅಂತಂದರೆ ಮಕ್ಕಳಿಗೆ ಸ್ವಲ್ಪ ಓದಿನ ಸಮಸ್ಯೆ ಅಥವಾ ಪರೀಕ್ಷೆಯಲ್ಲಿ ಕಡಿಮೆ ಮಾರ್ಕ್ಸ್ ಬೀಳ್ತಕ್ಕಂತಹ ಸಮಸ್ಯೆಗಳು ಇರುತ್ತೆ. ಆದರೆ ಅದೇ ಶಿಕ್ಷಣಕ್ಕೆ ಸಕಾರಾತ್ಮಕ ಮನೆಗಳು ಎರಡು, ನಾಲ್ಕು, ಹತ್ತು ಮತ್ತು ಹನ್ನೊಂದನೆಯ ಮನೆಗಳು ಎರಡು ಕೂಡ ನಮಗೆ ಪ್ರೈಮರಿ ಎಜುಕೇಷನ್ ಅಂದರೆ ಅತ್ಯಂತ ಪ್ರಾಥಮಿಕ ಹಂತ ಅಂತ ನಾವು ಹೇಳ್ಬೋದು. ನಾಲ್ಕು ನಾಲ್ಕನೇ ಮನೆ ಶೈಕ್ಷಣಿಕ ಹಂತ ಬರುತ್ತೆ, ಅಪ್ ಟು ಪಿ ಯು ಸಿವರೆಗೆ ನಾವು ಹೇಳ್ಬೋದು. ಹಾಗೆಯೇ ಒಂಬತ್ತನೇ ಮನೆ ಅಂತಂದರೆ ಹೈಯರ್ ಎಜುಕೇಷನ್. ಅದಕ್ಕೆ ನಾವಿಲ್ಲಿ ಹತ್ತನೇ ಮನೆ ಹತ್ತನೇ ಮನೆ ಅಂತಂದರೆ ಈಗ ಮಕ್ಕಳು ಏ ರ್ಯಾಂಕ್ ಬಂದ ಅವನು ಅಂತ ಹೇಳ್ತಾರೆ. ಆ ಹತ್ತನೇ ಮನೆ ಒಂಥರ ಸ್ಟೇಟಸನ್ನು ತೋರಿಸುತ್ತೆ. ಅಂದರೆ ರ್ಯಾಂಕ್ ಬಂದರು, ಅವರಿಗೆ ಸನ್ಮಾನ ಮಾಡಿದರು, ಅಥವಾ ಅವನಿಗೆ ಎಲ್ಲ ಕಡೆಗೆ ಏನು ಮಾಡಿದ್ರು, ಕರೆದ್ರು, ಅವನನ್ನು ಹೊಗಳಿದ್ರು, ಈ ರೀತಿ ಹತ್ತನೇ ಮನೆ. ಹನ್ನೊಂದನೇ ಮನೆ ಸೇರಿದರೆ ಇನ್ನೂ ಕೂಡ ಹೆಚ್ಚು ಸ್ಟೇಟಸ್ಗೆ ಇನ್ನೊಂದಿಷ್ಟು ಮೆರುಗು ಬರುತ್ತೆ. ಜೊತೆಗೆ ಹನ್ನೊಂದನೇ ಮನೆ ಇದ್ದಾಗ ಅತ್ಯುತ್ತಮ ಮಾರ್ಕ್ಸನ್ನು ಕೊಡುತ್ತೆ. ಇಲ್ಲಿ ಒಂದು ವೇಳೆ ಎರಡು ನಾಲ್ಕು ಹತ್ತನೇ ಮನೆ ಸೇರಿದಾಗ ಒಳ್ಳೆಯ ಮಾರ್ಕ್ಸ್ ಸಿಗುತ್ತೆ. ಹಾಗೆ ಹನ್ನೊಂದನೇ ಮನೆ ಸೇರಿದ್ರೆ ಇನ್ನೂ ಅತ್ಯುತ್ತಮ ಮಾರ್ಕ್ಸನ್ನು ಕೊಡುತ್ತೆ. ಒಂದು ವೇಳೆ ಎರಡನೇ ಮನೆ ಅಧಿಪತಿ ನಾಲ್ಕು ಅಥವಾ ಹನ್ನೊಂದು ಈ ರೀತಿ ಎರಡು ನಾಲ್ಕು ಹನ್ನೊಂದನೇ ಮನೆಗೆ ಸಂಬಂಧ ಇದ್ದಲ್ಲಿ, ಅಥವಾ ಎರಡು ನಾಲ್ಕು ಹನ್ನೊಂದನೇ ಮನೆಯಲ್ಲಿ ಬುಧ ಗುರು ಇದ್ದರೆ, ಅಂದರೆ ಕಂಬಸ್ಟ್ ರೆಟ್ರೋ ಇಲ್ಲದೇ ಇದ್ದರೆ ಅತ್ಯುತ್ತಮವಾದಂತಹ ರಿಸಲ್ಟನ್ನು ಮಕ್ಕಳು ಪಡೀತಾ ಪಡೀತಾರೆ ಅಂತಕ್ಕಂಥದ್ದು. ಎರಡು ನಾಲ್ಕು ಹನ್ನೊಂದನೇ ಮನೆಗಳು ಯಾವುದಾದ್ರೂ ರೀತಿಯಲ್ಲಿ ಸಂಬಂಧವನ್ನು ಹೊಂದಿದರೆ, ಅಂದರೆ ಅಧಿಪತಿಗಳಿರ್ಬೋದು ಅಥವಾ ದೃಷ್ಟಿಯ ರೀತಿ ಸಂಬಂಧಗಳನ್ನು ಹೊಂದಿದರೆ ಅಲ್ಲಿ ಆ ಮಕ್ಕಳು ಅತಿ ಹೆಚ್ಚಿನ ಮಾರ್ಕ್ಸ್ ಪಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಅದು ಹತ್ತನೇ ಮನೆ ಸೇರಿದ್ರಂತೂ ಅವರು ರ್ಯಾಂಕ್ ಪಡೀತಕ್ಕಂಥ ಸಾಧ್ಯತೆ ಇರುತ್ತೆ. ಹಾಗೆಯೇ ಎರಡು ನಾಲ್ಕು ಹನ್ನೊಂದನೇ ಮನೆ ಹೇಗೆ ತಗೊಳ್ಳುತ್ತೆ, ಎರಡು ನಾಲ್ಕು ಹತ್ತನೇ ಮನೆಗಳು ಸಂಬಂಧವನ್ನು ಹೊಂದಿದ್ದಲ್ಲಿ ಅಲ್ಲಿ ಹನ್ನೊಂದನೇ ಮನೆಗಿಂತ ಸ್ವಲ್ಪ ಮಾರ್ಕ್ಸ್ ಕಡಿಮೆ ಬೀಳುತ್ತೆ, ಆದರೆ ಅವರೂ ಕೂಡ ಅತ್ಯುತ್ತಮ ಮಾರ್ಕ್ಸನ್ನು ಪಡೀತಾರೆ. ಅಂದರೆ ರ್ಯಾಂಕಿಂಗಲ್ಲಿ ಹತ್ತು ಅಂದರೆ ಟಾಪ್ ಟೆನ್ನಲ್ಲಿ ಬರ್ತಕ್ಕಂತಹ ಸಾಧ್ಯತೆಗಳು ಅಲ್ಲಿ ಇರುತ್ತೆ. ಅದೇ ರೀತಿ ಒಂದು ವೇಳೆ ಎರಡು ನಾಲ್ಕು ಮನೆಯ ಜೊತೆಗೆ ಒಂಬತ್ತನೇ ಮನೆ ಇದ್ದರೆ ಸ್ವಲ್ಪ ಕಡಿಮೆ ಡಿಸ್ಟಿಂಕ್ಷನ್ಗಿಂತ ಹತ್ತತ್ರ ಡಿಸ್ಟಿಂಕ್ಷನ್ಗೆ ಹೋಗ್ತಕ್ಕಂಥದ್ದು. ಅದೇ ರೀತಿ ಎರಡು ನಾಲ್ಕು ಒಂದು ವೇಳೆ ಅಲ್ಲಿ ಒಂಬತ್ತನೇ ಮನೆ ಹೊರತಾಗಿ ಏನಾದರೂ ಐದನೇ ಮನೆ ಬಂದುಬಿಡ್ತು ಅಂತಂದರೆ ಇನ್ನೂ ಸ್ವಲ್ಪ ಅಂದರೆ ಪಾಸ್ ಮಾರ್ಕ್ಸ್ ಪಡಿತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಆದರೆ ಇವುಗಳ ಜೊತೆಗೆ ಏನಾದ್ರೂ ಎರಡು ನಾಲ್ಕು ನಾವು ಹತ್ತು ಹನ್ನೊಂದನೇ ಮನೆಗಳು ಪಾಸಿಟಿವ್ ಮನೆ ನೋಡಿದ್ವಿ, ಆದರೆ ಏನಾದರೂ ಹನ್ನೆರಡನೇ ಮನೆ ಇತ್ತು ಅಂತಂದರೆ ಈ ಐದು ಮತ್ತು ಒಂಬತ್ತನೇ ಮನೆಗಳು ಅಲ್ಲಿ ಸೇರಿಕೊಂಡಿದ್ರೆ ವ್ಯಕ್ತಿ ಲೇಜಿ ಆಗಿಬಿಡ್ತಾನೆ. ಮಾರ್ಕ್ಸು ಅತ್ಯುತ್ತಮ ಅತ್ಯುತ್ತಮ ಅತ್ಯುತ್ತಮವಾಗಿ ಏನೋ ಒಂದು ಪಡಿತೀನಿ ಅಂತ ಹೊರಟಾಗ ಅಲ್ಲಿ ಒಂದು ವೇಳೆ ಪಾಸ್ ಮಾರ್ಕ್ಸಿಗೆ ತೃಪ್ತಿ ಪಡ್ತಕ್ಕಂಥದ್ದು ಅಥವಾ ಹನ್ನೆರಡನೇ ಮನೆ ಸೇರಿದಾಗ ಅಲ್ಲಿ ಫೇಲ್ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇಲ್ಲಿ ಒಂದು ವೇಳೆ ಎರಡು ನಾಲ್ಕು ಹತ್ತು ಹನ್ನೊಂದನೇ ಮನೆಗಳು ಪರಸ್ಪರ ಸಂಬಂಧ ಹೊಂದಿದೆ, ಅದರ ಜೊತೆಗೆ ಇಲ್ಲಿ ಐದು ಹಾಗೂ ಮೂರನೇ ಮನೆ ಜೊತೆಗೆ ಆರು ಎಂಟು ಹನ್ನೆರಡನೇ ಮನೆಗಳು ಸಂಬಂಧ ಹೊಂದಿದೆ ಅಂತ ಅಂದ್ಕೊಳ್ಳೋಣ. ಸಂಬಂಧ ಅಂದರೆ ಇಲ್ಲಿ ದೃಷ್ಟಿಯ ಸಂಬಂಧ ಇರ್ಬೋದು, ಆ ಮನೆ ಅಧಿಪತಿಗಳು ಈ ಮನೆಯಲ್ಲಿ ಪರ ಅಂದರೆ ಎಕ್ಸ್ಚೇಂಜ್ ಆಗಿರ್ತಕ್ಕಂಥದ್ದು, ಅಥವಾ ಅದಕ್ಕೆ ಆ ಮನೆಗಳಿಗೆ ಪರಸ್ಪರ ಯಾವುದಾದ್ರೂ ರೀತಿಯಲ್ಲಿ ಸಂಬಂಧ ಇರ್ತಕ್ಕಂಥದ್ದು, ಈ ರೀತಿಗಳಾಗ್ಬಿಟ್ಟಿದ್ರೆ, ಅಂದರೆ ಈಗ ಬುಧ ಇದ್ದಾನೆ ಅಂದ್ಕೊಳ್ಳೋಣ ಐದನೇ ಮನೆಯಲ್ಲಿ, ಆದರೆ ಅದೇ ಗುರು ಹೋಗಿ ಆರನೇ ಮನೆಯಲ್ಲಿ ಕುಳಿತಿದ್ದಾನೆ ಅಂತ ಇಟ್ಕೊಳ್ಳೋಣ. ಆಗ ಏನಾಗುತ್ತೆ, ಎರಡೂ ಥರ ಮಿಕ್ಸ್ ಆಯ್ತಲ್ವ, ಎರಡು ಪಾಸಿಟಿವ್ ಆಯಿತು ನೆಗೆಟಿವ್ ಆಯಿತು. ಆಗ ಮಾರ್ಕ್ಸುಗಳು ಕಳ್ಕೊಳ್ತಕ್ಕಂಥ ಸಾಧ್ಯತೆ ಇರುತ್ತೆ. ಇವರು ಎಷ್ಟೇ ಚೆನ್ನಾಗಿ ಓದಿದ್ರು, ಎಷ್ಟು ಚೆನ್ನಾಗಿ ಎಫರ್ಟ್ ಹಾಕಿದ್ರು ಸಹಿತ ಅಲ್ಲಿ ಮಾರ್ಕ್ಸು ಕಡಿಮೆ ಬೀಳುತ್ತೆ. ಇಲ್ಲಿ ಅದಕ್ಕೆ ನಾವು ಈ ಮನೆಗಳ ಹಾಗೂ ಗ್ರಹಗಳ ಒಂದು ಸ್ಥಿತಿಯನ್ನು ನೋಡಿಕೊಂಡು ನಾವೇನು ಮಾಡ್ತಕ್ಕಂಥದ್ದು ಅಲ್ಲಿ ಮಕ್ಕಳಿಗೆ ಮಾರ್ಕ್ಸನ್ನು ಜಡ್ಜ್ ಮಾಡ್ತಕ್ಕಂಥದ್ದನ್ನು ಮಾಡ್ಬೋದು. ಹಾಗೆಯೇ ಇಲ್ಲಿ ಒಂದು ಅಂಶವನ್ನು ನಾವು ಗಮನದಲ್ಲಿಟ್ಕೊಳ್ಬೇಕು. ಒಂದು ರೆಟ್ರೋ ಕಂಬಸ್ಟ್ ಆಗಿದ್ದಾಗ ಫಲ ಬದಲಾಗುತ್ತೆ. ಹಾಗೆಯೇ ಜೊತೆಗೆ ದಶಾ ಒಂದು ಭುಕ್ತಿ ಅಂತರ್ಭುಕ್ತಿಗಳನ್ನು ಅಲ್ಲಿ ನಾವು ನೋಡಬೇಕಾಗತ್ತೆ. ಭುಕ್ತಿ ಅಂತರ್ಭುಕ್ತಿಗಳು ಅತ್ಯಂತ ಪ್ರಮುಖ ಪಾತ್ರವನ್ನು ಅದರಲ್ಲಿ ವಹಿಸುತ್ತೆ. ಹಾಗೆ ಗೋಚಾರದ ಗ್ರಹಗಳ ಒಂದು ಎಲ್ಲಿ ಬಂದು ಕುಳಿತಿದೆ, ಯಾವ ಮನೆಯಲ್ಲಿ ಕುಳಿತಿದೆ ಅನ್ನೋದನ್ನು ಸಹ ನಾವಲ್ಲಿ ಗಮನಿಸಬೇಕಾಗತ್ತೆ. ಇಲ್ಲಿ ಇನ್ನೊಂದು ನಾವು ಗಮನಿಸಬೇಕು, ಮಕ್ಕಳಿಗೆ ನಾವು ಎಂದಿಗೂ ಹೇಳಬಾರ್ದು ಈ ಥರ ನೀನು ಕಡಿಮೆ ಮಾರ್ಕ್ಸ್ ತೆಗ್ದಿದೀಯಾ, ನೀನೇನು ಓದ್ತೀಯಾ, ನೀನೇನು ಸಾಧನೆ ಮಾಡ್ತೀಯಾ. ಇಲ್ಲಿ ಕೆಲವರು ಮಕ್ಕಳು ಚಿಕ್ಕವರಿದ್ದಾಗ ಇನ್ನೂ ಪಿ ಯು ಸಿಗೆ ಹೋಗೇ ಇರಲ್ಲ, ಆಗಲೇ ಸಹಿತ ಈ ಒಂದು ಮಾರ್ಕ್ಸಿನ ಭಯದಿಂದ ಓಡಿ ಹೋಗ್ತಕ್ಕಂಥದ್ದು, ಮನೆ ಬಿಟ್ಟು ಓಡಿ ಹೋಗ್ತಕ್ಕಂಥದ್ದು, ಅಥವಾ ಪರೀಕ್ಷೆ ಬರೆಯೋದಕ್ಕೆ ಏನಾದರೂ ನೆಪ ತೆಗೆದು ಆರೋಗ್ಯ ಚೆನ್ನಾಗಿಲ್ಲ ಅಂತ ಮನೆಯಲ್ಲೇ ಉಳಿಸ್ಕೊಳ್ತಕ್ಕಂಥದ್ದು, ಅಥವಾ ಎಕ್ಸಾಮಿಗೆ ಭಯಪಟ್ಟು ಸೂಸೈಡ್ ಮಾಡ್ಕೊಳ್ತಕ್ಕಂಥದ್ದು ಚಿಕ್ಕ ಮಕ್ಕಳಲ್ಲೇ ನಾವಿವತ್ತು ಕಾಣ್ತಾ ಇದ್ದೀವಿ. ಅದಕ್ಕೆ ನಾವಿಲ್ಲಿ ಜಡ್ಜ್ ಮಾಡಬಾರ್ದು, ಮಕ್ಕಳು ಕಡಿಮೆ ಮಾರ್ಕ್ಸ್ ಪಡೆದಿದ್ದಾರಲ್ಲ ಚೆನ್ನಾಗಿಲ್ವಲ್ಲ ಅಂತ. ಮಕ್ಕಳು ಬೇರೆ ಎಕ್ಸ್ಟ್ರಾ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಭಾಳ ಚೆನ್ನಾಗಿ ಮಕ್ಕಳು ಅಲ್ಲಿ ಪ್ರದರ್ಶನವನ್ನು ನೀಡಿರ್ಬೋದು. ಮುಂದೆ ಈಗ ಎಷ್ಟೋ ಜನ ಸ್ಪೋರ್ಟ್ಸಲ್ಲೇ ಇದ್ದು ಒಂದು ಏನೋ ಚೆನ್ನಾಗಿ ಓದಿ ನೌಕರಿ ಮಾಡೋರ್ಗಿಂತನೂ ಹೆಚ್ಚು ಸಂಪಾದನೆ ಮಾಡ್ತಾ ಇಲ್ವಾ, ಅಥವಾ ಯಾವುದಾದ್ರೂ ಸಂಗೀತ ಇರ್ಬೋದು, ನೃತ್ಯ ಇರ್ಬೋದು, ಇನ್ಯಾವುದೋ ಡ್ರಾಯಿಂಗ್ ಇರ್ಬೋದು, ಇಂಟೀರಿಯರ್ ಡೆಕೋರೇಷನ್ ಇರ್ಬೋದು, ಈ ಥರದ ಬೇರೆ ಫೀಲ್ಡ್ಗಳಲ್ಲಿಯೂ ಅತ್ಯುತ್ತಮವಾಗಿ ಸಂಪಾದನೆ ಮಾಡ್ತಾ ಇಲ್ವಾ, ಅಥವಾ ಮಕ್ಕಳು ಯಾವುದೋ ಒಂದು ವಿಷಯದಲ್ಲಿ ತುಂಬ ಚೆನ್ನಾಗಿ ಇಂಟ್ರೆಸ್ಟ್ ತೋರಿಸಿ ಅದನ್ನು ಕಲಿತು ಬಿಸ್ನೆಸ್ಸಲ್ಲಿ ಸಕ್ಸಸ್ ಮಾಡ್ತಾ ಇಲ್ವಾ. ಅದಕ್ಕೆ ನಾವಿಲ್ಲಿ ಏನು ಮಾಡಬಾರ್ದು, ಜಡ್ಜ್ ಮಾಡಿಬಿಡ್ಬಾರ್ದು. ಆ ಮಕ್ಕಳು ಈಗ ಮಾರ್ಕ್ಸ್ ತೆಗ್ದಿಲ್ಲ ಅಂತಂದರೆ ಇವ್ರ ಲೈಫ್ ಲಾಂಗ್ ಹಿಂಗೆ ಇಲ್ಲ. ಆಫ್ಟರ್ ಪಿ ಯು ಸಿ ಆರು ಎಂಟನೇ ಹನ್ನೆರಡನೇ ಮನೆಗಳು ಇಲ್ಲಿ ಹೇಗೆ ನೆಗೆಟಿವ್ ರಿಸಲ್ಟ್ ಕೊಟ್ಟು ಅಲ್ಲಿ ಪಾಸಿಟಿವ್ ಆಗಿಬಿಡುತ್ತೆ. ಅವನು ಏನಾದರೂ ಇಂಜಿನಿಯರಿಂಗ್ಗೆ ಹೋಗಿದ್ದರೆ ಅಥವಾ ಮೆಡಿಕಲ್ ಫೀಲ್ಡಿಗೆ ಹೋಗಿದ್ದರೆ ಅದು ತುಂಬ ಚೆನ್ನಾಗಿ, ಅಥವಾ ರಿಸರ್ಚ್ ಫೀಲ್ಡು ಅಕಲ್ಟ್ ಫೀಲ್ಡಲ್ಲಿ ಹೋಗಿಬಿಟ್ರೆ ಅವರು ತುಂಬ ಚೈ ಚೆನ್ನಾಗಿ ಅಲ್ಲಿ ಪ್ರೆಡಿಕ್ಟ್ ಮಾಡ್ತಕ್ಕಂಥದ್ದು ಅಥವಾ ರಿಸರ್ಚ್ ಮಾಡ್ತಕ್ಕಂಥದ್ದು ಅಥವಾ ಹೊಸದಾದನ್ನು ಏನನ್ನೋ ಕಂಡು ಹಿಡ್ತಕ್ಕಂಥದ್ದು ಅಲ್ಲಿ ಸಾಧ್ಯತೆ ಇರುತ್ತೆ. ಅಥವಾ ಡಾಕ್ಟ್ರಾಗಿ ನೂರಾರು ಜನರಿಗೆ ಸೇವೆಯನ್ನು ಮಾಡ್ತಕ್ಕಂಥದ್ದನ್ನು ಅಲ್ಲಿ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಅವರ ಒಂದು ಭವಿಷ್ಯವನ್ನು ನಾವು ಇಷ್ಟಕ್ಕೆ ನೋಡಿ ನಿರ್ಧರಿಸ್ಬಿಡಬಾರ್ದು, ಮುಂದಕ್ಕೆ ಅವಕಾಶ ಕೊಡಬೇಕು. ಕೆಲವು ಮಕ್ಕಳು ಎಜುಕೇಷನಲ್ಲಿ ಚೆನ್ನಾಗಿರಲ್ಲ, ಆದರೆ ಅವರ ಜಾಬ್ ಚೆನ್ನಾಗಿ ತೋರಿಸ್ತಾ ಇರುತ್ತೆ. ಜಾಬಿನ ಮನೆಗಳಿರ್ಬೋದು, ಜಾಬ್ ಕೊಡ್ತಕ್ಕಂಥ ಗ್ರಹಗಳಿರ್ಬೋದು, ಅಥವಾ ಅದರ ಒಂದು ದಶಾಭುಕ್ತಿಗಳಿರ್ಬೋದು, ಅತ್ಯುತ್ತಮವಾದಂಥದ್ದನ್ನು ತೋರಿಸ್ತಾ ಇರುತ್ತೆ. ಅದಕ್ಕೆ ಕೆಲವರು ಚೆನ್ನಾಗಿ ಓದಿರಲ್ಲ, ಆದರೆ ತಮ್ಮ ಒಂದು ಔದ್ಯೋಗಿಕ ಕ್ಷೇತ್ರದಲ್ಲಿ ಅತ್ಯುತ್ತಮವಾಗಿ ಅವರು ಶೈನ್ ಆಗ್ತಾ ಇರ್ತಾರೆ. ಅದಕ್ಕೆ ನಾವು ಮಕ್ಕಳಿಗೆ ಎಂದಿಗೂ ಈ ಶಿಕ್ಷಣವನ್ನು ಹೊರೆಯಾಗಿ ಹೇರಬಾರ್ದು. ಹಾಗೆಯೇ ಮಕ್ಕಳು ಸಹಿತ ಶಿಕ್ಷಣವನ್ನು, ಈಗ ಎಷ್ಟೋ ಜನ ತಾವು ಯೂಟ್ಯೂಬು ಅಲ್ಲಿ ತೋರಿಸ್ತಾ ಇರುತ್ತೆ, ಅಂದರೆ ಎಷ್ಟು ಏಜಿನವರು ವಾಚ್ ಮಾಡ್ತಾ ಇದ್ದಾರೆ ಅಂತ. ಹಾಗೆಯೇ ಈ ಒಂದು ಇಂದ್ರಧನು ಅಸ್ಟ್ರೋ ಕೇರ್ ಚಾನಲನ್ನು ತಾವು ಮಕ್ಕಳೇ ಎಲ್ಲ ವೀಕ್ಷಣೆ ಮಾಡ್ತಾ ಇದ್ದೀರಾ, ತುಂಬ ಸಂತೋಷದ ವಿಚಾರ. ಕೆಲವರು ಟೀನೇಜರ್ಸು ಸಹಿತ ವೀಕ್ಷಣೆ ಮಾಡ್ತಾ ಇದ್ದೀರಾ. ಅದಕ್ಕೆ ಹೇಳ್ತಾ ಇದೆ, ತಾವು ಮಕ್ಕಳು ಏನಂತಂದರೆ ಏನನ್ನಾದರೂ ಒಂದನ್ನು ಸಾಧಿಸಬೇಕು. ಅಂದರೆ ಓದ ಬರಲ್ಲ ಅಂತಂದರೆ ಅದೇ ಫೈನಲ್ ಅಲ್ಲ, ಮಾರ್ಕ್ಸೇ ಮಾನದಂಡ ಅಲ್ಲ. ಅದಕ್ಕೆ ಮಾರ್ಕ್ಸನ್ನೇ ಬೇಸಾಗಿಟ್ಕೊಂಡು ತಮ್ಮ ಲೈಫಿನ ಸಾಧನೆಯನ್ನು ಜಡ್ಜ್ ಮಾಡೋದಕ್ಕೆ ಹೋಗಬೇಡಿ. ಅಲ್ಲಿ ಫ್ಯೂಚರಲ್ಲಿ ತಮಗೆ ಯಾವುದೋ ಒಂದು ಫೀಲ್ಡಲ್ಲಿ ತಾವು ವಿಶೇಷವಾಗಿ ಶೈನ್ ಆಗ್ಬೋದು. ಅದಕ್ಕೆ ಮಾರ್ಕ್ಸ್ಗಳನ್ನ ನೋಡಿದೆ ಅಥವಾ ನಾ ನನ್ನ ಒಂದು ಪ್ರೈಮರಿ ಎಜುಕೇಷನನ್ನೇ ನಾನು ನೋಡಿಬಿಟ್ಟೆ, ನನ್ನ ಪಿ ಯು ಸಿಯಲ್ಲಿ ನೋಡಿಬಿಟ್ಟೆ, ಅದನ್ನು ನೀವು ನಿಮ್ಮ ಔದ್ಯೋಗಿಕ ಸಾಧನೆಗೆ ಆಧಾರವನ್ನಾಗಿ ಇಟ್ಕೋಬೇಡಿ. ಅದನ್ನು ನಿಮ್ಮ ವೈಯಕ್ತಿಕವಾಗಿ ಹಾರೋಸ್ಕೋಪನ್ನು ತಾವು ತೋರಿಸ್ಕೊಂಡು ಏನು ಮಾಡ್ಕೋಬೋದು, ತಮ್ಮ ಒಂದು ಯಾವ ಹಂತದಲ್ಲಿ ತಾವು ಮುಂದುವರಿಬೋದು, ಯಾವ ರೀತಿ ತಮಗೆ ಯಾವ ಫೀಲ್ಡ್ ಸೂಕ್ತ ಅನ್ನೋದನ್ನು ತಾವು ತಿಳ್ಕೊಳ್ಬೋದು. ಹ ಅದಕ್ಕಾಗಿ ಕೆಲವರಿಗೆ ಎಷ್ಟೋ ಕಷ್ಟ ಇರುತ್ತೆ ಓದೋದಕ್ಕೆ, ಆದರೆ ಅವರು ಅದನ್ನೆಲ್ಲ ಮೀರಿ ಸಾಧನೆಯನ್ನು ಮಾಡಿರ್ತಾರೆ. ಅದಕ್ಕೆ astrology ಯಲ್ಲಿ ಇಂತಹ ಒಂದು ಅತ್ಯದ್ಭುತವಾದಂತಹ ಇದನ್ನು ಹೇಗೆ ನಾವು ಜನರನ್ನು ನೋಡ್ತಾ ಇರ್ತೀವಿ ಜೀವನದಲ್ಲಿ ಆ ರೀತಿ ಸಾಧನೆ ಮಾಡಿದವರನ್ನು, ಅದನ್ನು ನಾವು astrology ಯಲ್ಲಿ ಅವರ ಒಂದು ಬಿಗಿನಿಂಗ್ ಲೆವೆಲ್ಗಳಲ್ಲೇ ನಾವು ತಿಳ್ಕೊಳ್ಬೋದು. ಅದಕ್ಕೋಸ್ಕರ ಯಾವುದೇ ರೀತಿ ಮಕ್ಕಳಿಗೆ ಶಿಕ್ಷಣ ಹೊರೆ ಆಗಬಾರ್ದು. ಹಾಗೆ ಮಕ್ಕಳು ಸಹಿತ ಮಾರ್ಕ್ಸನ್ನೇ ಮಾನದಂಡ ಮಾಡ್ಕೋಬಾರ್ದು, ಬೇರೆ ರೀತಿಯಲ್ಲಿ ನಾವು ಸಾಧನೆ ಮಾಡೋದಕ್ಕೆ ಅವಕಾಶ ಇದೆ ಅಂತ ತಿಳ್ಕೊಳ್ಬೇಕು. ಹಾಗೆ ಪಾಲಕರು ಸಹಿತ ಸ್ವಲ್ಪ ಬ್ರಾಡ್ ಮೈಂಡೆಡ್ ಆಗಬೇಕು. ಭಾಳಷ್ಟು ಜನ ಏನು ಹೇಳ್ತಾರೆ, ಹೀಗೆ ಮಕ್ಕಳು ಓದಬೇಕು, ಇದನ್ನೇ ಮಾಡಬೇಕು, ಈ ಕ್ಷೇತ್ರನೇ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಅದೊಂದು ಸಮಯ ಇತ್ತು, ಕಾಲ ಇತ್ತು, ಮುಗ್ದೋಯ್ತು. ಈಗ ಯಾವುದೇ ಕ್ಷೇತ್ರಗಳಲ್ಲಿಯೂ ಸಾಧನೆ ಮಾಡೋದಕ್ಕೆ ಅವಕಾಶ ಇದೆ. ಹಾಗೆಯೇ ಸಹಿತ ಅದನ್ನು ಒಂದು ಮುಂದುವರಿಯೋದಕ್ಕೆ ಮಕ್ಕಳಿಗೆ ಟ್ಯಾಲೆಂಟ್ ಇದ್ದರೂ ಸಾಕಾಗತ್ತೆ. ಅದಕ್ಕೋಸ್ಕರ ಸ್ವಲ್ಪ ವಿಶಾಲವಾಗಿ ಮಕ್ಕಳು ಯೋಚನೆ ಮಾಡಬೇಕು. ಮಕ್ಕಳು ಸಹಿತ ಯೋಚನೆ ಮಾಡೋದು ಅವಶ್ಯ ಇದ್ದೇ ಇದೆ. ಡಿಪ್ರೆಷನಿಗೆ ಹೋಗೋದು ಅಥವಾ ಎಜುಕೇಷನ್ನ ಒಂದು ಟೆನ್ಷನಾಗಿ ಮಾಡ್ಕೊಳ್ಳೋದು ಮಾಡ್ಕೊಳ್ದೆ ಅದಕ್ಕೆ ಸೂಕ್ತವಾದಂಥ ರೆಮಿಡಿಗಳನ್ನು ಮಾಡಿಕೊಂಡು ಮುಂದಕ್ಕೆ ವರಿ ಮುಂದುವರಿಬೋದು. ಆರಂಭಿಕ ಹಂತನೇ ನಮ್ಮ ಜೀವನದ ಫೈನಲ್ ಮಾಪದಂಡ ಅಲ್ಲ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಹೇಗೆ ನೆ ಪಿ ಯು ಸಿ ನಂತರದಲ್ಲಿ ಯಾವ ರೀತಿ ಕಾಂಬಿನೇಷನ್ಗಳು ಯಾವ ಥರ ವರ್ಕ್ ಆಗುತ್ತೆ ಅನ್ನೋದನ್ನು ಸಹಿತ ನಾವು ಮುಂದಿನ ಸಂಚಿಕೆಗಳಲ್ಲಿ ನೋಡೋಣ.
ಮತ್ತೊಮ್ಮೆ ಎಲ್ಲರಿಗೂ ಸಹಿತ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ.